ಪ್ರೀತಿಯ ಸ್ನೇಹಿತರೆ ನಮಸ್ಕಾರ. ನಾನಿವತ್ತು ಅಡಿಕೆ ಕೃಷಿಯಲ್ಲಿ ಮಿಶ್ರ ಬೆಳೆಗಳ ಉಪಯೋಗ ಇದರ ಬಗ್ಗೆ ಸಂಪೂರ್ಣ ಮಾಹಿತಿನ ನಾನಿಲ್ಲಿ ನಿಮ್ಗೆ ನೀಡ್ತಾ ಇದ್ದೀನಿ. ಸ್ನೇಹಿತರೆ, ನಾಗಾಲೋಟದಿಂದ ಹೆಚ್ಚಾಗ್ತಿರುವಂತಹ ಅಡಿಕೆ ತೋಟಗಳು ಇವು ಎಷ್ಟು ಸಮಯದವರೆಗೆ ನಮ್ಮ ರೈತರನ್ನು ಸಮೃದ್ಧವಾಗಿ ಇಡಿಸಬಲ್ಲದು, ಹಾಗೆ ಕೆಲವೇ ಸಮಯದಲ್ಲಿ ಇವುಗಳ ಬೆಲೆ ಕುಸಿತವಾದರೂ ಕೂಡ ಇಂಥ ಸಂದರ್ಭದಲ್ಲಿ ನಮ್ಮ ರೈತರು ಯಾವ ರೀತಿಯಲ್ಲಿ ಕಂಗೆಡದೆ ಧೃತಿಗೆಡದೆ ಮಿಶ್ರ ಬೆಳೆಗಳ ಅಥವಾ ಬದಲಿ ಬೆಳೆಗಳಿಂದ ಅವುಗಳ ಆಶ್ರಯದಲ್ಲಿ ತಮ್ಮ ಜೀವನವನ್ನು ಕಟ್ಕೋಬೋದು ಅನ್ನೋದ್ರ ಬಗ್ಗೆ ಈ ಮಾಹಿತಿ. ಒಂದು ಕಾಲದಲ್ಲಿ ದಕ್ಷಿಣ ಕನ್ನಡ ಜಿಲ್ಲೆ ಅಡಿಕೆ ಬೆಳೆಯಲ್ಲಿ ಪ್ರಥಮ ಸ್ಥಾನವನ್ನು ಹೊಂದಿತ್ತು. ಕಾಲಕ್ರಮೇಣ ಇಲ್ಲಿ ಬೆಳೆ ಕಡಿಮೆ ಆಗದಿದ್ರೂ ಕೂಡ ಅವಕಾಶದ ಮಿತಿಯಿಂದಾಗಿ ಈ ಜಿಲ್ಲೆ ತನ್ನ ಮೊದಲ ಸ್ಥಾನವನ್ನು ಶಿವಮೊಗ್ಗಕ್ಕೆ ಬಿಟ್ಟುಕೊಡಬೇಕಾಗಿ ಬಂತು. ಶಿವಮೊಗ್ಗ ಜಿಲ್ಲೆಯಾದ್ಯಂತ ಅಡಿಕೆ ಬೆಳೆ ವ್ಯಾಪಕವಾಗಿ ವ್ಯಾಪಿಸಿದ್ದು, ಈಗ ಇದನ್ನೆಲ್ಲ ದಾಖಲೆಯನ್ನು ಮುರಿದು ದಾವಣಗೆರೆ ಮುಂದೆ ಬಂದಿರುವಂಥದ್ದು. ದಾವಣಗೆರೆ ಜಿಲ್ಲೆಯಾದ್ಯಂತ ಈಗ ಅಡಿಕೆ ಬೆಳೆ ಹೆಚ್ಚಿನ ರೀತಿಯಲ್ಲಿ ವ್ಯಾಪಕವಾಗಿ ವ್ಯಾಪಿಸಿರುವಂಥದ್ದು. ಅಡಿಕೆ ಉತ್ಪಾದನೆಯಲ್ಲಿ ಮೊದಲನೇ ಸ್ಥಾನ ಅದರಲ್ಲೂ ಕೂಡ ಏರಿಕೆಯಾಗಿರುವಂಥದ್ದು ಕಂಡುಬಂದಿದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಈ ಮೊದಲನೇ ಸ್ಥಾನ ಅನ್ನುವಂಥದ್ದು ಏರ್ಪೇರಾಗ್ತಾ ಇದೆ. ಕೆಲವು ಮೂಲಗಳ ಪ್ರಕಾರ ಅಡಿಕೆಯ ಬೆಳೆ ಭಾರಿ ಪ್ರಮಾಣದಲ್ಲಿ ಇರುವಂಥದ್ದು. ಮಳೆ ಚೆನ್ನಾಗಿ ಬಂತು ಅಂತಂದರೆ ತೋಟಗಳು ಸಮೃದ್ಧವಾಗ್ತವೆ, ಆಗ ಹೆಚ್ಚಿನ ರೀತಿಯ ಇಳುವರಿಯನ್ನು ನಾವಲ್ಲಿ ನಿರೀಕ್ಷೆ ಮಾಡ್ಬೋದು. ಅದೇ ರೀತಿಯಲ್ಲಿ ಇಳುವರಿ ಕೂಡ ಕೆಲವು ಸಂದರ್ಭಗಳಲ್ಲಿ ಕುಂಠಿತವಾಗಿರುವುದು ಕಂಡುಬಂದಿದೆ. ಬೆಲೆ ಸಿಗದೇ ಇದ್ದಾಗ ಮಾರುಕಟ್ಟೆಯಲ್ಲೂ ಕೂಡ ಅಲ್ಲೋಲ ಕಲ್ಲೋಲವಾಗಿರುವಂಥದ್ದು ಕೂಡ ನಾವು ನೋಡಿದ್ದೀವಿ. ಸಾಮಾನ್ಯವಾಗಿ ಮಳೆ ಬಂದು ತೋಟಗಳು ಸಮೃದ್ಧವಾಗಿದ್ದಾವಾಗ ಹೆಚ್ಚಿನ ಇಳುವರಿಯನ್ನು ನಿರೀಕ್ಷೆ ಮಾಡ್ಬೋದು, ಸಹಜವಾಗಿರುತ್ತವೆ. ಆದರೆ ಕೆಲವು ಸಂದರ್ಭಗಳಲ್ಲಿ ಇಳುವರಿ ಕುಂಠಿತವಾಗ್ತವೆ, ಮಾರುಕಟ್ಟೆಗಳಲ್ಲಿ ಬೆಲೆಗಳು ಸಿಗದೇ ಇದ್ದಾವಾಗ ನಮ್ಮ ರೈತರು ಕಂಗಾಲಾಗ್ತಾರೆ. ಹಾಗಾಗಿ ಅಂತಹ ಸಂದರ್ಭದಲ್ಲಿ ಈ ಮಿಶ್ರ ಬೆಳೆ ಅನ್ನುವಂಥದ್ದು ಅಥವಾ ಬೇರೆ ಬೆಳೆಗಳ ಒಂದು ಸಂಯೋಜನೆಯನ್ನು ನಮ್ಮ ಕೃಷಿ ಭೂಮಿಯಲ್ಲಿ ಮಾಡಿಕೊಳ್ಳುವಂಥದ್ದು ನಮ್ಮ ರೈತರಿಗೆ ಒಂದು ಆನೆ ಬಲ ಬಂದಂಗೆ. ಯಾಕೆಂತಂದರೆ ಒಂದು ಬೆಳೆ ಕೈ ಕೊಟ್ಟರೂ ಕೂಡ ಇನ್ನೊಂದು ಬೆಳೆಯಿಂದ ನಾವು ಹೆಚ್ಚಿನ ಆದಾಯವನ್ನು ನಿರೀಕ್ಷೆ ಮಾಡ್ಬೋದು. ನಾವು ಈ ಅಡಿಕೆ ಕೃಷಿಯಲ್ಲಿ ಇತ್ತೀಚಿನ ದಿನಗಳಲ್ಲಿ ಭಯ ಇಲ್ಲ ಅಂತಂದರೂ ಕೂಡ ಭವಿಷ್ಯದಲ್ಲಿ ಭಯ ಇರುವಂಥದ್ದು. ಕೆಂಪಡಿಕೆ ಮಾಡುವಾಗ ಅಡಿಕೆ ಬೆಳೆ ಪ್ರದೇಶದಿಂದ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಿರುವಂಥದ್ದು. ವಾರ್ಷಿಕವಾಗಿ 20 ಲಕ್ಷಕ್ಕೂ ಹೆಚ್ಚು ಅಡಿಕೆ ಸಸಿಗಳು ಶಿವಮೊಗ್ಗ, ತೀರ್ಥಹಳ್ಳಿ, ಸಾಗರ, ಚಿತ್ರದುರ್ಗ, ಭದ್ರಾವತಿ ಕಡೆಯಿಂದ ಮಾರಾಟ ಆಗ್ತಿರುವಂಥದ್ದು ಕಂಡುಬಂದಿರುವಂಥದ್ದು. ಇದು ಸುಮಾರು 10ರಿಂದ 15 ವರ್ಷದಿಂದ ಈ ಪ್ರಕ್ರಿಯೆ ನಡೆದು ಬಂದಿರುವಂಥದ್ದು. ಹಾಗೂ ವಾರ್ಷಿಕ ಕನಿಷ್ಠ 1000 ಎಕರೆಯಲ್ಲಿ ಸರಾಸರಿ 5,000 ಟನ್ ಹೆಚ್ಚು ಉತ್ಪಾದನೆ ಆಗ್ತಾ ಇರುವಂಥದ್ದು ಕೂಡ ಕಂಡುಬಂದಿರುವಂಥದ್ದು.
ಸ್ನೇಹಿತರೆ, ಇಲ್ಲಿ ಅಡಿಕೆ ಬೇಡಿಕೆ ಪ್ರಮಾಣ ಅದರ ಅನುಗುಣವಾಗಿ ಏರಿಕೆಯಾಗ್ತಾ ಇಲ್ಲ. ಇದು ಬೆಳೆಗಾರರಿಗೆ ಒಂದಲ್ಲ ಒಂದು ದಿನ ತೊಂದರೆ ಆಗುವಂತಹ ಸಾಧ್ಯತೆ ಇದೆ ಅಂತ ಕೂಡ ನಮ್ಮ ರೈತರು ಮತ್ತು ಅಡಿಕೆಯ ತಜ್ಞರು ಈ ಮಾತನ್ನು ಹೇಳ್ತಾ ಇರುವಂಥದ್ದು. ನಿಮ್ಗೆ ಗೊತ್ತಾ, ಶಿವಮೊಗ್ಗದಲ್ಲಿ 94,077.50 ಹೆಕ್ಟೇರ್ನಲ್ಲಿ ಅಡಿಕೆಯನ್ನು ಬೆಳೆಯಲಾಗುತ್ತೆ. ಹಾಗೆ ದಾವಣಗೆರೆ ಜಿಲ್ಲೆಯಲ್ಲಿ 4,46,000 ಹೆಕ್ಟೇರ್ನ ಭೂಪ್ರದೇಶದಲ್ಲಿ 3 ಲಕ್ಷಕ್ಕೂ ಹೆಚ್ಚು ಹೆಕ್ಟೇರ್ಗಳಲ್ಲಿ ಅಡಿಕೆ ಬೆಳೆಯನ್ನು ಬೆಳೀತಾ ಇದ್ದಾರೆ. ಇದೇ ಕಾರಣದಿಂದಾಗಿ ಅಡಿಕೆ ಕೃಷಿಯಲ್ಲಿ ದಾವಣಗೆರೆ ಜಿಲ್ಲೆ ಮುಂದೆ ಬಂದಿರುವಂಥದ್ದು. ಕಳೆದ 2 ವರ್ಷಗಳಿಂದ ಭಾರೀ ಪ್ರಮಾಣದಲ್ಲಿ ದಾವಣಗೆರೆ ಜಿಲ್ಲೆಯಲ್ಲಿ ಉತ್ಪಾದನೆ ಆರಂಭವಾಗಿದ್ದು, ಇಡೀ ಅಡಿಕೆ ದಾವಣಗೆರೆಯ ಪಾಲು ದೊಡ್ಡದಾಗಿದೆ. ಸಾಮಾನ್ಯವಾಗಿ ಇತ್ತೀಚಿನ ದಿನಗಳಲ್ಲಿ ರೈತರು ಕೇವಲ ದಾವಣಗೆರೆ ಅಷ್ಟೇ ಅಲ್ಲದೆ ತುಮಕೂರು, ಮಂಡ್ಯ, ಹಾಸನ, ಮದ್ದೂರು ಸೇರಿದಂತೆ ಕೆಲವೊಂದು ಜಿಲ್ಲೆಗಳಲ್ಲಿ ಅಡಿಕೆಯನ್ನು ಬೆಳೀತಾ ಇದ್ದಾರೆ. ಇದರ ಪ್ರಮಾಣ ಕೂಡ ದಿನದಿಂದ ದಿನಕ್ಕೆ ಹೆಚ್ಚಾಗ್ತಾ ಬಂದಿರುವಂಥದ್ದು. ನಾವಿಲ್ಲಿ ಗಮನಿಸಬೇಕಾಗಿರುವಂತಹ ಮುಖ್ಯ ವಿಷಯ ಏನು ಅಂತಂದರೆ, ಅಡಿಕೆಯನ್ನು ಗುಟ್ಕಾ ತಯಾರಿಕೆಯಲ್ಲಿ ಹೆಚ್ಚಿನ ರೀತಿಯಲ್ಲಿ ಬಳಕೆ ಮಾಡ್ತಾರೆ. ಅಡಿಕೆಯನ್ನು ಗುಟ್ಕಾ ತಯಾರಿಕೆ ಹೊರತಾಗಿ ಬೇರೆ ಯಾವುದೇ ಬಳಕೆಯಲ್ಲಿ ಬಳಕೆಯನ್ನು ಮಾಡಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಬಣ್ಣಗಳ ತಯಾರಿಕೆಯಲ್ಲಿ ಬಳಕೆಯನ್ನು ಮಾಡ್ತಿರುವಂಥದ್ದು ಕಂಡುಬಂದಿದೆ. ಗುಟ್ಕಾ ಸೇವನೆ ಅಷ್ಟೊಂದು ದೊಡ್ಡ ಪ್ರಮಾಣದಲ್ಲಿ ಕಡಿಮೆಯಾಗಿಲ್ಲವಾದರೂ ಕೂಡ ಹೊಸದಾಗಿ ಗುಟ್ಕಾ ಬಳಕೆ ಮಾಡುವಂಥವರ ಪ್ರಮಾಣ ಹೆಚ್ಚಾಗಿಲ್ಲ. ಗುಟ್ಕಾ ಬಳಕೆಯ ಪ್ರಮಾಣ ಕೂಡ ದಿನನಿತ್ಯದಿಂದ ದಿನನಿತ್ಯಕ್ಕೆ ಕಡಿಮೆ ಆಗ್ತಾ ಬರ್ತಾ ಇರುವಂಥದ್ದು. ಹಾಗೆ ಸ್ನೇಹಿತರೆ, ನಾನಿಲ್ಲಿ ಅಡಿಕೆಯ ತೋಟಗಳಲ್ಲಿ ಯಾವ ರೀತಿಯ ಮಿಶ್ರ ಬೆಳೆಗಳನ್ನು ಅಳವಡಿಸ್ಕೊಳ್ಳೋದು ಸೂಕ್ತ ಅನ್ನೋದ್ರ ಬಗ್ಗೆ ಮಾಹಿತಿ ಕೊಡ್ತಾ ಇದ್ದೀನಿ. ಅಡಿಕೆ ಬೆಳೆಯುವ ಪ್ರದೇಶದ ಒಟ್ಟಾರೆ ಬೆಳೆಯಬಹುದಾದಂತಹ ಮಿಶ್ರ ಬೆಳೆಗಳಲ್ಲಿ ಬಾಳೆ, ಕರಿಮೆಣಸು, ವೀಳ್ಯದೆಲೆ ಪ್ರಮುಖವಾದಂಥ ಪಾತ್ರವನ್ನು ವಹಿಸುತ್ತೆ. ಇದು ಪ್ರಮುಖವಾದಂಥ ಬೆಳೆ ಕೂಡ ಆಗಿರುವಂಥದ್ದು. ಅಡಿಕೆಯ ಮರಗಳ ಜೊತೆಗೆ ಈ ಬೆಳೆಗಳನ್ನು ಬೆಳೆಯುವಂಥದ್ದು ಸೂಕ್ತವಾಗಿರುತ್ತೆ. ಬಾಳೆ ಅಡಿಕೆಯ ತೋಟದಲ್ಲಿ ಬೆಳೆಯುವಂತಹ ಸ್ಥಳಗಳ ಪ್ರದೇಶದಲ್ಲಿ ಇದು ಬೆಳೆದಾಗ ಅಡಿಕೆ ತೋಟದಲ್ಲಿ ಸೂಕ್ಷ್ಮ ವಾತಾವರಣವನ್ನು ಸೃಷ್ಟಿ ಮಾಡಲಿಕ್ಕೆ ಸಹಕಾರಿಯಾಗುತ್ತೆ. ಅಲ್ಲದೆ ಬಾಳೆಯನ್ನು ನಾವು ಭೂಮಿಯಲ್ಲಿ ಅಳವಡಿಸ್ಕೊಳ್ಳೋದ್ರಿಂದ ಭೂಮಿಯ ಮಣ್ಣು ಫಲವತ್ತಾಗಿರಲಿಕ್ಕೆ ಸಹಕರಿಸುತ್ತೆ. ಅಲ್ಲದೆ ಎರೆಹುಳುಗಳ ಸಂಖ್ಯೆಯನ್ನು ವೃದ್ಧಿಸಲಿಕ್ಕೂ ಕೂಡ ಇದು ಕಾರಣವಾಗುತ್ತೆ. ಭೂಮಿಯಲ್ಲಿ ನೀರಿನ ತೇವಾಂಶವನ್ನು ಹಿಡಿದಿಟ್ಕೊಳ್ಳಿಕ್ಕೂ ಕೂಡ ಈ ಬಾಳೆ ಸಹಕರಿಸುತ್ತೆ. ಅದೇ ರೀತಿಯಾಗಿ ಕರಿಮೆಣಸಿನ ಬೆಳೆಗಳನ್ನು ಅಡಿಕೆ ಮರದ ಆಶ್ರಯದಲ್ಲಿ ಬೆಳೆದಾಗ ಅಡಿಕೆಯಲ್ಲಿ ದೊರೆಯುವಂತಹ ಆದಾಯದಷ್ಟೇ ಇದರಲ್ಲೂ ಕೂಡ ನಾವು ಪಡಿಬೋದು. ವೀಳ್ಯದೆಲೆ ಅಡಿಕೆ ಮರಗಳ ಆಶ್ರಯದಲ್ಲಿ ಉತ್ತಮ ರೀತಿಯಲ್ಲಿ ಬರುತ್ತೆ. ಈ ಬೆಳೆಗೆ ಆಂಶಿಕ ಬೆಳಕು ಮತ್ತು ನೆರಳಿನ ಅಗತ್ಯವಿರೋದ್ರಿಂದ ವೀಳ್ಯದೆಲೆ ಉತ್ತಮ ರೀತಿಯಲ್ಲಿ ಅಡಿಕೆ ಮರಗಳ ಅಥವಾ ಅಡಿಕೆಯ ತೋಟಗಳಲ್ಲಿ ಉತ್ತಮ ರೀತಿಯಲ್ಲಿ ಬರುತ್ತೆ. ಹಾಗೆ ಆದಾಯವನ್ನು ಕೂಡ ನಾವು ಹೆಚ್ಚಿನ ರೀತಿಯಲ್ಲಿ ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ನಾವು ಇನ್ನೊಂದು ವಿಷಯ ಹೇಳಬೇಕಂತಂದರೆ, ಈ ಅಡಿಕೆ ತೋಟಗಳಲ್ಲಿ ಮಿಶ್ರ ಬೆಳೆಗಳಲ್ಲಿ ನಾವು ಮಧ್ಯಂತರವಾಗಿ ಸೂಕ್ತವಾದಂತಹ ಮತ್ತೊಂದು ಬೆಳೆ ಅಂತ ಅಂದರೆ ಅದು ಕೋಕೋ ಆಗಿರುತ್ತೆ. ಒಂದು ಸಸಿಗೆ ವಾರ್ಷಿಕವಾಗಿ ನಾವು ಒಂದು ಒಳ್ಳೆಯ ಆದಾಯವನ್ನು ಇಲ್ಲಿ ಗಳಿಸ್ಬೋದಾಗಿರುತ್ತೆ. ಅದಲ್ಲದೆ ಮಧ್ಯಂತರ ಬೆಳೆಯಾಗಿ ಏಲಕ್ಕಿ ಮತ್ತು ಪಪಾಯವನ್ನು ಕೂಡ ಬೆಳ್ಕೋಬೋದು. ಸ್ನೇಹಿತರೆ, ಈ ಅಡಿಕೆ ಕೃಷಿಯಲ್ಲಿ ಅಥವಾ ಈ ಅಡಿಕೆಯ ತೋಟಗಳಲ್ಲಿ ನಾವು ಈ ಸಮಗ್ರ ಮಿಶ್ರ ಬೆಳೆಯ ವ್ಯವಸ್ಥೆಯನ್ನು ಮಾಡಿಕೊಂಡಾಗ ಇದು ಸಮಗ್ರ ಬೇಸಾಯ ಪದ್ಧತಿಯಾಗತ್ತೆ. ಅಂತಂದರೆ ಒಂದು ಬೆಳೆಗೆ ನಾವು ಅವಲಂಬಿಸ್ಕೊಳ್ಳದೇನೆ ಇನ್ನಿತರವಾದಂತಹ ಬೆಳೆಗಳನ್ನು ಬೆಳ್ಕೊಂಡು ಮಿಶ್ರ ಬೆಳೆಗಳ ಜೊತೆಗೆ ನಾವು ಆದಾಯವನ್ನು ಉತ್ತಮ ರೀತಿಯಲ್ಲಿ ಪಡ್ಕೊಳ್ಳುವಂಥದ್ದು. ಉದಾಹರಣೆಗೆ ನಾವಿಲ್ಲಿ ಅಡಿಕೆ ಬೆಳೆಯ ಜೊತೆಗೆ ವೀಳ್ಯದೆಲೆ ಮತ್ತು ಕರಿಮೆಣಸಿನ ಕಾಳಿನ ಬಳ್ಳಿಗಳನ್ನು ಹಬ್ಬಿಸ್ಕೊಂಡು ಆದಾಯವನ್ನು ನಿರೀಕ್ಷೆ ಮಾಡ್ಬೋದು. ಜೊತೆಗೆ ಪಪ್ಪಾಯ, ಏಲಕ್ಕಿ, ಕೋಕೋ ಮತ್ತು ಬಾಳೆಯೊಂದಿಗೆ ಆದಾಯವನ್ನು ನಿರೀಕ್ಷೆ ಮಾಡ್ಕೋಬೋದು. ಒಂದು ಬೆಳೆ ಕೈ ಕೊಟ್ಟರೂ ಕೂಡ ಇನ್ನೊಂದು ಬೆಳೆಯಿಂದ ಉತ್ತಮ ಆದಾಯವನ್ನು ನಿರೀಕ್ಷೆ ಮಾಡ್ಬೋದಾಗಿರುತ್ತೆ. ಅದೇ ರೀತಿಯಾಗಿ ಕೀಟಗಳ ಹಾವಳಿನ ತಪ್ಪಿಸಲಿಕ್ಕೆ ಯಾವ ರೀತಿಯ ಕೀಟನಾಶಕವನ್ನು ನಾವು ಸಾವಯವ ಬೇಸಾಯದಲ್ಲಿ ನಾವು ಅಳವಡಿಸ್ಕೊಳ್ಬೋದು ಅನ್ನೋದ್ರ ಬಗ್ಗೆ ಹೆಚ್ಚಿನ ರೀತಿಯ ಮಾಹಿತಿಯನ್ನು ನನ್ನ ಹಳೆಯ ವಿಡಿಯೋಗಳಲ್ಲಿ ನೀಡಿದ್ದೀನಿ. ನಮ್ಮ ಇವತ್ತಿನ ಈ ಮಾಹಿತಿ ತಮಗೆ ಇಷ್ಟವಾಗಿದ್ದರೆ ತಾವೇನಾದರೂ ನಮ್ಮ ಕೃಷಿ ಸ್ಫೂರ್ತಿ ಚಾನಲ್ಗೆ ಹೊಸಬರಾಗಿದ್ದಲ್ಲಿ ಈ ಕೂಡಲೇ ಸಬ್ಸ್ಕ್ರೈಬ್ ಮಾಡಿಕೊಂಡು ಸ್ನೇಹಿತರೊಂದಿಗೆ ಶೇರ್ ಮಾಡೋದ್ರ ಮೂಲಕ ನಮ್ಮನ್ನು ಬೆಂಬಲಿಸಿ ಮತ್ತು ಪ್ರೋತ್ಸಾಹಿಸಿ. ಧನ್ಯವಾದಗಳು.